ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ವೇದಾಂತಿಗಳು, ಸದ್ಗುರು ಭಕ್ತರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಕಾಳಿದಾಸನ ಬಗ್ಗೆ ಅನೇಕ ಶ್ಲೋಕಗಳಿವೆ. ಕಾಳಿದಾಸ ಆಶುಕವಿ, ಕಾಳಿದಾಸ ಗುರುಭಕ್ತ, ಕಾಳಿದಾಸ ಒಳ್ಳೆ ವೇದಾಂತಿ, ಕಾಳಿದಾಸ ಒಳ್ಳೆ ರಸಕವಿ, ಎಲ್ಲ ರೀತಿಯಿಂದಲೂ ಪರಿಪೂರ್ಣನಾಗಿರುವಂತಹ ಒಬ್ಬ ಮಹಾತ್ಮ ಕಾಳಿದಾಸ. ಭೋಜರಾಜನ ಆಸ್ಥಾನದಲ್ಲಿದ್ದಂಥ ನವ ಕವಿರತ್ನಗಳ ಪೈಕಿ ಕಾಳಿದಾಸನು ಒಬ್ಬ. ಆದರೆ ಭೋಜರಾಜನಿಗೆ ಕಾಳಿದಾಸನ ಮೇಲೆ ತುಂಬ ಪ್ರೀತಿ. ಯಾಕೆ ಅಂದರೆ ರಸಕವಿ ಮತ್ತು ಪ್ರೇಮಮೂರ್ತಿ. ರಾಜನಿಗೆ ಕವಿಯ ಮೇಲೆ ಎಷ್ಟು ಪ್ರೀತಿಯೋ ಅದಕ್ಕಿಂತಲೂ ಹೆಚ್ಚಿನ ಪ್ರೀತಿ ಮತ್ತು ಭಕ್ತಿ ಗೌರವಗಳು ಕಾಳಿದಾಸನಿಗೆ ರಾಜನ ಮೇಲೂ ಇತ್ತು. ಇವೆಲ್ಲ ಕಥೆಗಳು. ಒಂದು ದಿವಸ ಭೋಜರಾಜನ ಜೊತೆಯಲ್ಲಿ ಕಾಳಿದಾಸ ವಾಕಿಂಗ್ ಹೋಗ್ತಾ ಇದ್ದಾನೆ. ಕಾಳಿದಾಸ ಮತ್ತು ಭೋಜರಾಜ. ಆಗಾಗ್ಗೆ ಭೋಜರಾಜ ಕಾಳಿದಾಸನಿಗೆ ಕೆಲವು ಸಮಸ್ಯೆಗಳನ್ನು ಕೊಡ್ತಾ ಇದ್ದ. ಸಮಸ್ಯೆ ಪೂರ್ಣ ಮಾಡು ಅಂತ. ಸಮಸ್ಯೆ ಅಂದರೆ ಒಂದು ಪಾದವನ್ನು ಕೊಟ್ಟು ಭರ್ತಿ ಮಾಡಪ್ಪ ಅಂತ ಹೇಳ್ತಾ ಇದ್ದ. ಒಂದು ದಿವಸ ಹೋಗ್ತಾ ಇದ್ದಾನೆ. ಹೋಗ್ತಾ ಇದ್ದಾಗ ಕಾಳಿದಾಸನಿಗೆ ಭೋಜರಾಜ ಒಂದು ಸಮಸ್ಯೆ ಪಾದ ಕೊಟ್ಟಂತೆ. ಹೇಗಿದೆ ಅದು? ಗುಳುಂ ಗುಗ್ಗುಳು ಗುಗ್ಗುಳುಂ ಹೇಳ್ದ.
ಗುಳುಂ ಗುಗ್ಗುಳು ಗುಗ್ಗುಳಂ ಅಂತ ಹೇಳಿಬಿಟ್ಟು ಇದನ್ನು ಭರ್ತಿ ಮಾಡು ಅನ್ನಂತೆ. ಏನಪ್ಪ ಕಾಳಿದಾಸ, ಒಂದು ಸಮಸ್ಯೆ ಕೊಡ್ತಾ ಇದ್ದೇನೆ, ಇದನ್ನು ಪೂರ್ಣ ಮಾಡು ಅಂತ ಕೇಳಿದ. ಕೂಡಲೇ ಕಾಳಿದಾಸ ಎಷ್ಟು ಬುದ್ಧಿವಂತ ನೋಡಿ, ಹೇಳಿದಂತೆ ಅವನು ಜಂಬೋ ಫಲಾನಿ ಪಕ್ವಾನಿ ಪತಂತಿ ವಿಮಲೇ ಜಲೇ ಕಪಿಕಂಪಿತ ಶಾಖಾಭ್ಯ ಗುಳುಂ ಗುಗ್ಗುಳು ಗುಗ್ಗುಳಂ ಅಂತ ಮಾಡಿಬಿಟ್ಟ. ಭೋಜರಾಜನಿಗೆ ತುಂಬ ಸಂತೋಷ, ಆಶ್ಚರ್ಯವಾಯ್ತಂತೆ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೇನೆ. ಭೋಜರಾಜ ಕೊಟ್ಟಂಥ ನಾಲ್ಕನೇ ಪಾದ ಗುಳುಂ ಗುಗ್ಗುಳು ಗುಗ್ಗುಳಂ ಅಂತ, ಅದನ್ನು ಭರ್ತಿ ಮಾಡು ಅಂದ. ಏನಪ್ಪ ಹಾಗಂದ್ರೆ ಅಂತ ಕೇಳಿದ. ನೋಡಿ, ಕಾಳಿದಾಸ ಎಂಥ ಮೇಧಾವಿ, ಕಾಳಿಯ ದಾಸ, ಕಾಳಿಕಾದೇವಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರನಾಗಿದ್ದಂಥ ಪಂಡಿತೋತ್ತಮ. ಶ್ಲೋಕ ಮಾಡಿಬಿಟ್ಟ. ಏನಂತ? ಜಂಬೋ ಫಲಾನಿ ಪಕ್ವಾನಿ ಪತಂತಿ ವಿಮಲೇ ಜಲೇ ಕಪಿಕಂಪಿತ ಶಾಖಾಭ್ಯ ಗುಳುಂ ಗುಗ್ಗುಳು ಗುಗ್ಗುಳುಂ. ಭೋಜರಾಜ ತಲೆದೂಗ್ಬಿಟ್ಟ, ಭಲೆ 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 ಅಂತ. ಏನರ್ಥ ಅದಕ್ಕೆ ಹೇಳ್ತಾ ಇದ್ದಾನೆ? ಜಂಬೂ ಫಲಾನಿ ಪಕ್ವಾನಿ, ಒಂದು ಜಂಬೂ ಗಿಡ, ನೇರಳೆ ಗಿಡ ಇದೆ, ಮೇಲ್ಗಡೆ ಇದೆ, ಕೆಳಗಡೆ ಕೊಳ ಇದೆ, ಆ ಹಣ್ಣೆಲ್ಲ ಚೆನ್ನಾಗಿ ಆಗಿಬಿಟ್ಟಿದೆ, ಆ ಹಣ್ಣು ಪಕ್ವವಾಗಿದೆ. ಅದು ಕಪಿಕಂಪಿತ ಶಾಖಾಭ್ಯ, ಕಪಿಗಳು ಆ ಜಂಬೂ ವೃಕ್ಷದ ಮೇಲೆ ಕೂತ್ಕೊಂಡು ತಿಂತಾ ಇವೆ. ತಿನ್ನುವಾಗ ಆ ಕಪಿಗಳಿಂದ ಕಂಪಿತ ಶಾಖಾಭ್ಯ ಅಲುಗಾಡಿಸಲ್ಪಟ್ಟಂಥ ಕೊಂಬೆಗಳು, ಕೊಂಬೆಗಳು ಅಲ್ಲಾಡಿಸ್ತಾ ಇವೆ ಕಪಿಗಳು, ತಾವು ತಿಂತಾ ಇವೆ. ಆ ಕಪಿಗಳಿಂದ ಅಲ್ಲಾಡಿಸಲ್ಪಟ್ಟಂಥ ಕೊಂಬೆಗಳಿಂದ ಹಣ್ಣಾಗಿರುವಂಥ ಜಂಬೂ ಫಲಗಳು ಪತಂತಿ ಬೀಳ್ತಾ ಇವೆ ಇಂದ. ಎಲ್ಲಿ ಬೀಳ್ತಾ ಇವೆ? ವಿಮಲೇ ಜಲೆ, ಕೆಳಗಡೆಯಲ್ಲಿ ಕೊಳ ಇದೆ, ಕೊಳದ ಪಕ್ಕದಲ್ಲಿ ನೇರಳೆ ಗಿಡ ಇದೆ, ಆ ನೀರು ಶುದ್ಧವಾಗಿದೆ, ಪಾಚಿ ಕಟ್ಟಿಲ್ಲ. ಪಾಚಿ ಕಟ್ಟಿಬಿಟ್ಟಿದ್ದಿದ್ದರೆ ಪಾಚಿಯ ಮೇಲೆ ಬಿದ್ದಂಥ ಹಣ್ಣು ಶಬ್ದ ಬರ್ತಾ ಇತ್ತಿಲ್ಲ. ಪಾಚಿ ಇಲ್ಲದೇ ಇರುವ ವಿಮಲವಾದಂಥ ನೀರು, ಆ ನೀರಿನ ಮೇಲೆ ನೇರಳೆ ಹಣ್ಣು ಕೊಂಬೆಗಳಿಂದ ಬೀಳ್ತ. ಒಂದು ಹಣ್ಣು ಬಿತ್ತು ಗುಳುಂ, ಎರಡನೇ ಹಣ್ಣು ಬಿತ್ತು ಗುಗ್ಗುಳುಂ, ಮೂರನೇ ಹಣ್ಣು ಬಿತ್ತು ಗುಗ್ಗುಳುಂ, ಗುಳುಂ ಗುಗ್ಗುಳು ಗುಗ್ಗುಳಂ ಶಬ್ದ ಬರ್ತಾ ಇದೆ ಇಂದ. ಭೋಜರಾಜನಿಗೆ ಪರಮಾಶ್ಚರ್ಯವಾಯ್ತಂತೆ. ಹೇಗೆ ಗೊತ್ತಾಯಿತು ಅಂದ. ನೋಡಿ ಅಲ್ಲಿಂದ ತೋರಿಸ್ತಾನೆ. ನೋಡಿದರೆ ನೇರಳೆ ಮರ ಇದೆ, ಕಪಿಗಳಿವೆ, ಕಪಿಗಳು ಕೊಂಬೆಯನ್ನು ಅಲ್ಲಾಡಿಸ್ತಾ ಇವೆ, ಹಣ್ಣು ಬೀಳ್ತಾ ಇವೆ. ಆದರೆ ರಾಜ ಆ ಮರವನ್ನು ನೋಡದೆ, ಕಪಿಗಳನ್ನು ನೋಡದೆ, ಹಣ್ಣು ಬೀಳುವುದನ್ನು ನೋಡದೆ ಪ್ರಶ್ನೆ ಮಾಡಿಬಿಟ್ಟ. ಗುಳುಂ ಗುಗ್ಗುಳು ಗುಗ್ಗುಳಮನ್ ಸಮಸ್ಯೆ ಕೊಡ್ತಾರೆ ಕಾಳಿದಾಸ. ಕ್ಷಣ ಮಾತ್ರದಲ್ಲಿ ಕಾಳಿಕಾದೇವಿಯ ಅನುಗ್ರಹದಿಂದ ಶ್ಲೋಕ ಮಾಡಿಬಿಟ್ಟ. ಜಂಬೂ ಫಲಾನಿ, ಜಂಬೂ ವೃಕ್ಷದ ಹಣ್ಣುಗಳು, ಪಕ್ವಾನಿ ಚೆನ್ನಾಗಿ ಹಣ್ಣಾಗಿದೆ, ಕಾಯಾದರೆ ಬೀಳುವುದಿಲ್ಲ, ಹಣ್ಣಾಗಿರೋಣದರಿಂದ ಕೊಂಬೆಗಳನ್ನು ಅಲ್ಲಾಡಿಸ್ಬಿಟ್ಟು ಬಿದ್ದುಬಿಡುತ್ತೆ. ಪತಂತಿ ಬೀಳ್ತಾ ಇವೆ. ಎಷ್ಟು? ಒಂದು ಇಪ್ಪತ್ತೈದು ಅಡಿ ಮೂವತ್ತಡಿ ಮೇಲೆ ಬೀಳ್ತಾ ಇದೆ. ನೆಲದ ಮೇಲೆ ಬಿದ್ದರೆ ಶಬ್ದ ಬರೋದಿಲ್ಲ. ಎಲ್ಲಿ ಬೀಳ್ತಾ ಇವೆ? ವಿಮಲೇ ಜಲೆ, ವಿಮಲವಾಗಿರುವ, ಕೊಳೆ ಇಲ್ಲದೆ ಇರುವ, ಪಾಚಿ ಇಲ್ಲದೆ ಇರುವಂಥ ನೀರಿನ ಮೇಲೆ ಜಂಬೂ ಫಲ ಬೀಳ್ತಾ ಇದೆ. ಹೇಗೆ ಬೀಳ್ತಾ ಇದೆ? ಬೀಳಕ್ಕೇನು ಕಾರಣ? ಕಪಿ ಕಂಪಿತ ಶಾಖಾಭ್ಯ. ಮೊದಲೇ ಕಪಿಗಳು ಕೇಳಬೇಕಾ? ನಾಲ್ಕಾರು ಕಪಿಗಳು, ಮಂಗಗಳು ಮರ ಹತ್ತಿವೆ, ಅಲ್ಲಾಡಿಸ್ತಾ ಇವೆ ಆ ಕೊಂಬೆಗಳನ್ನು. ಕವಿ ಕಪಿಗಳು ಕೊಂಬೆಗಳನ್ನು ಅಲ್ಲಾಡಿಸ್ತಾ ಇವೆ. ಅಂಥ ಕೊಂಬೆಗಳ ಮೇಲ್ಗಡೆಯಿಂದ ಫಲ ಬೀಳ್ತಾ ಇದೆ. ಆ ಬೀಳ್ತಾ ಇರೋದ್ರಿಂದ ಗುಳುಮ್ಮ ಗುಗ್ಗುಳು ಗುಗ್ಗುಳಂ ಎಂದು ಶಬ್ದ ಬರ್ತಾ ಇದೆ ಅಂತ ಹೇಳ್ದ. ಈ ಶ್ಲೋಕವನ್ನು ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಗಟ್ಟು ಮಾಡಿಸಿದ್ರು. ಹೇಳುವಾಗ, ನೋಡಪ್ಪ ಮಗು, ಕಾಳಿದಾಸನಿಗೆ ಗುರುವಿನ ಅನುಗ್ರಹವೂ ಉಂಟು, ಮೇಲಾಗಿ ಕಾಳಿಕಾದೇವಿಯ ಅನುಗ್ರಹವಿರೋಣದರಿಂದ ಆಶುಕವಿ, ಮಹಾಮೇಧಾವಿ, ಮಹಾಪ್ರಾಜ್ಞ. ಅದರಂತೆ ನೀನೂ ಕೂಡ ಗುರುಭಕ್ತನಾಗಬೇಕು, ಗುರುಗಳ ಅಪಾರವಾದಂಥ ಭಕ್ತಿ ಇಟ್ಕೊಳ್ಬೇಕು. ಮತ್ತು ಗುರುಭಕ್ತಿ, ದೈವಭಕ್ತಿ, ದೇವತಾ ಭಕ್ತಿ ಇದ್ದರೆ ಅಂಥವನು ಒಳ್ಳೆ ವಿದ್ವಾಂಸನಾಗುತ್ತಾನೆ. ಇಷ್ಟಾಗಿ ಕಾಳಿದಾಸನಿಗೆ ಅಹಂಕಾರವಿಲ್ಲ, ಅಭಿಮಾನವಿಲ್ಲ, ಗರ್ವವಿಲ್ಲ. ಅವನ ಹೆಸರೇ ಕಾಳಿದಾಸ. ನಾನೊಬ್ಬ ಕಾಳಿಕಾದೇವಿಯ ದಾಸ ಅಂತ ಹೇಳ್ಕೊತಾನೆ ಹೊರತು ಪಂಡಿತೋತ್ತಮ ಅಂತೆಲ್ಲೂ ಹೇಳ್ಕೊಳ್ಳೋದಿಲ್ಲ. ಆದ್ದರಿಂದ ಭೋಜರಾಜನಿಗೆ ಪಕ್ಕದಲ್ಲೇ ಇದ್ದುಕೊಂಡು ಏನಾದರೂ ಬೇಜಾರಾದಾಗ ಸಮಾಧಾನದ ಮಾತುಗಳನ್ನು ಆಡ್ತಾ ಇದ್ದ. ರಾಜನಿಗೆ ಸಂತೋಷವಾಗುವಂತೆ ಕೆಲವು ಶ್ಲೋಕಗಳನ್ನು ರಚನೆ ಮಾಡ್ತಾ ಇದ್ದ. ಅಂಥ ಕಾಳಿದಾಸ ಏಳು ಕಾವ್ಯಗಳನ್ನು ಬರೆದಿದ್ದಾನೆ. ರಘುವಂಶ, ಕುಮಾರ ಸಂಭವ, ವಿಕ್ರಮೋರ್ವಶೀಯ, ಮೇಘದೂತ, ಅಭಿಜ್ಞಾನ ಶಾಕುಂತಳ ಇಂಥ ಒಳ್ಳೊಳ್ಳೆಯ ಕಾವ್ಯಗಳನ್ನು ಬರೆದಿದ್ದಾನೆ. ಈ ಕಾವ್ಯಗಳನ್ನು ವಿದ್ಯಾರ್ಥಿಗಳು ಸರಿಯಾಗಿ ಗುರುಗಳಿಂದ ಅಧ್ಯಯನ ಮಾಡಿಬಿಟ್ಟರೆ ಅವರು ಬುದ್ಧಿವಂತರಾಗುತ್ತಾರೆ, ಮಹಾಮೇಧಾವಿಗಳಾಗುತ್ತಾರೆ ಅಂತ ಹೇಳುತ್ತಾ ಪೂಜ್ಯರಾದ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನನಗೆ ಕಾಳಿದಾಸನ ಅನೇಕ ಕಾವ್ಯಗಳನ್ನು, ನಾಟಕಗಳನ್ನು ಸ್ವತಃ ಪಾಠ ಮಾಡಿ, ರಘುವಂಶ, ಕುಮಾರ ಸಂಭವವನ್ನು ಪಾಠ ಮಾಡಿದ್ದಾರೆ, ಅಭಿಜ್ಞಾನ ಶಾಕುಂತಳವನ್ನು ಪಾಠ ಮಾಡಿದ್ದಾರೆ. ಕಾಳಿದಾಸ ಭಾಗವತೋತ್ತಮನೂ ಹೌದು, ಪರಮ ಸಾತ್ವಿಕನೂ ಹೌದು. ಹಿಂದೂ ಧರ್ಮದ ಒಳ್ಳೆ ಕನ್ನಡಿಯಂತೆ ಕಾಳಿದಾಸ ತನ್ನ ಗ್ರಂಥಗಳಲ್ಲಿ ಅನೇಕ ತತ್ವಗಳನ್ನು ತಿಳಿಸಿಕೊಟ್ಟಿದ್ದಾನೆ. ಅವನು ಒಂದರ್ಥದಲ್ಲಿ ವೇದಾಂತಿಯೂ ಹೌದು, ಅದ್ವೈತ ಜ್ಞಾನಿಯೂ ಹೌದು ಅಂತ ಹೇಳ್ತಾ ಇದ್ರು. ಇದೊಂದು ಶ್ಲೋಕ ಜ್ಞಾಪಕ ಬಂದ್ಬಿಡ್ತು, ಈ ಶ್ಲೋಕವನ್ನು ಹೇಳ್ತಾ ಇದ್ದೇನೆ. ಜಂಬೂ ಫಲಾನಿ ಪಕ್ವಾನಿ ಪತಂತಿ ವಿಮಲೇ ಜಲೇ ಕಪಿಕಂಪಿತ ಶಾಖಾಭ್ಯ ಗುಳುಂ ಗುಗ್ಗುಳು ಗುಗ್ಗುಳುಂ Namo Namah ಶಂಕರ ಪಾದುಕಾಭ್ಯಾಂ Namo Namah ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರು ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.